ನಮ್ಮ ಯಜಮಾನ್ ಕಳಿಸ್ಬೇಕಲ್ಲ, ನಾವು ಲೆಕ್ಕ ಕೊಡ್ಬೇಕಲ್ಲ.
ಚೆನ್ನಾಗಿದ್ದೀನ.
ಹಾಂ, ಸಾಕತ್ತಾಗಿರೋದು ಬಿಡ್ಲಾ. ಏನು ಕಡಿಮೆ ಆಗ್ತಾಯಿದೆ? ಅಲ್ಲೇ ಹೋಗ್ತೈತೆ ಅದು. ಹಾಂ,
ಮತ್ತೆ ಸೌಂಡು ನೀರು ಆರಿಸ್ತೀನಿ ಬೇಕಾದ್ರೆ ನೋಡಿ.
ಕಾಣಿಸ್ತೈತೆ ಕಾಣಿಸ್ತೈತೆ. ಅಯ್ಯಪ್ಪ, ಬೆಳಿಗ್ಗೆ ಕೆಲ್ಸಕ್ಕೆ ಬೇಕು ನೋಡಿದ್ದೀನಿ, ಅರ್ಧ ದಾರಿಯಿಂದ ತಳ್ಕೊಂಬಂದಿನಿ. ತಳ್ಕೊಂಬಂದಕ್ಕೆ ಹಿಂಸೆ ಆಗೋಯ್ತು ನಂಗೆ ಬೆಳಗ್ಗೆ. ಎಲ್ಲ ಮೂಡ್ ಆಫ್ ಆಗೋಯ್ತು ಕೆಲ್ಸಕ್ಕೆ ಹೋಗೋದು ಗೊತ್ತಾ. ಸರ್ವಿಸ್ ಎಷ್ಟಾಗುತ್ತೆ ಗಾಡಿಗೆ?
ಒಳಗೆ ಕೇಳಿ,
ಅಲ್ಲ, ಎಷ್ಟು ಅಂತಾರೆ ಮಿನಿಮಮ್ಮು?
ಅದು ರೇಟ್ ಗೊತ್ತಿಲ್ಲ ಅದು.
ಹಾಂ,
ಸರ್ ನಿಮ್ದು ಆಯ್ತಾ? ಏ ಬರ ಇಲ್ಲಿ, ಬ್ರೇಕ್ ಹಿಡ್ಕೊ.
ಯಾ ನನ್ನ ಮಗನ ಅಷ್ಟೊಂದು ಚುಚ್ಚೈತದು. ನೈಟ್ ಆಗೈತಲ್ಲ ಅದು. ಇನ್ನೂ ಹೋಲ್ ಜಾಸ್ತಿ ಮಾಡ್ತೀರ ನೀವು. ಅಲ್ಲಪ್ಪ, ನಾನು ತೋರ್ಸ ಅಲ್ಲಿ ತೋರ್ಸ ಲೆಕ್ಕ ಕೊಡ್ಬೇಕಪ್ಪ ಅಣ್ಣ. ನಾನು ಮನೇಲಿ ಮನೇಲಿ ಐತೆ ಯಜಮಾನ್ರಿಗೆ, ನಮ್ಮ ಮನೆಗೆ ಲೆಕ್ಕ ಕೊಡೋದಿಲ್ಲ, ಯಜಮಾನ್ರಿಗೆ ಲೆಕ್ಕ ಕೊಡ್ಬೇಕು ಎಲ್ಲ. ಅದು ನಾವು ಹೋಗ್ತಾ ಇದೆ ಅದು.
ಎಲ್ಲಣ್ಣ ಹೋಯ್ತಾ ಅದು? ಸಾಕ.
ಸೊ ಏನು ಸೌಂಡ್ ಬರ್ತದೆ ನೋಡ.
ಏನಕ್ಕೆ ಸೌಂಡ್ ಬರುತ್ತೆ ಬಾಣ ಅದು ಆ ಗಾಡಿದು ಅದು ವಿಡಿಯೋ ಆಫ್ ಮಾಡಿ.